siddaramaiah ಯಾಕೆ ಟಾರ್ಗೆಟ್ ಆಗಿದ್ದಾರೆ ಗೊತ್ತೇ?
ಈ ಸ್ಟೋರಿ ನೋಡಕ್ಕೂ ಮುಂಚೆ ನಮ್ಮ ಭಾನು NEWS ಚಾನೆಲ್ ಅನ್ನು ತಪ್ಪದೇ Subscribe ಮಾಡಿ, ಹಾಗೆ ಬೆಲ್ ಬಟನ್ ಒತ್ತಿ.
bjpಯ ವಿರೋಧಿ congress ಪಕ್ಷ ಅಲ್ಲ, bjp ಪಕ್ಷದ ವಿರೋಧಿ siddaramaiah ಮಾತ್ರ. ಕಾರಣವಿಷ್ಟೇ, siddaramaiah ಅಂದ್ರೆ ಒಬ್ಬ ವ್ಯಕ್ತಿಯಲ್ಲ, ಒಂದು ಸಿದ್ಧಾಂತ. ಆ ಸಿದ್ಧಾಂತ bjp ಪಕ್ಷದ ವಿರೋಧಿ ಸಿದ್ಧಾಂತ. ಹಾಗಾಗಿ ಈ ಸಿದ್ಧಾಂತವನ್ನು ಸೋಲಿಸಬೇಕು ಎಂಬುದು bjp ಪಕ್ಷದ ಉದ್ದೇಶ. ಈ ವಿಷಯವನ್ನು ಸರಿಯಾಗಿ ಅರ್ಥ ಮಾಡಿಕೊಂಡರೆ siddaramaiah ವಿರುದ್ಧ ನಡೆದಿರುವ ಷಡ್ಯಂತ್ರಗಳು, ಕೂಗಾಟಗಳು, ದ್ವೇಷದ ಮಾತುಗಳು, ಅಸಹನೆಯ ಆಪಾದನೆಗಳು ಅರ್ಥವಾಗುತ್ತದೆ. ಇನ್ನು muda ಪ್ರಕರಣದಲ್ಲಿ siddaramaiah ಪಾತ್ರವೇನೂ ಇಲ್ಲ ಎಂಬುದು ಸ್ವತಃ bjp ನಾಯಕರಿಗೆ ಗೊತ್ತಿದೆ. ಆದರೆ ಅವರು ಶಿಕಾರಿ ಮಾಡಲು ಹೊರಟಿರುವುದು siddaramaiah ಅವರು ಪ್ರತಿಪಾದಿಸುವ, ಪ್ರತಿನಿಧಿಸುವ ಸಿದ್ಧಾಂತವನ್ನು. ಇಷ್ಟಾಗಿಯೂ siddaramaiah ಯಾಕೆ ಟಾರ್ಗೆಟ್ ಆದರು ಅಂದರೆ bjp ಅವರಿಗೆ ಯಾರು ಮುಖ್ಯಮಂತ್ರಿಯಾದರೂ ಬೇಸರವಿಲ್ಲ. ಆದರೆ siddaramaiah ಮುಖ್ಯಮಂತ್ರಿಯಾಗಿರಬಾರದು. ಯಾಕೆಂದರೆ ಮುಖ್ಯವಾಗಿ siddaramaiah ಭ್ರಷ್ಟಾಚಾರಿಯಲ್ಲ. ಅವರನ್ನು ಹಣಿಯುವುದು ಅಷ್ಟು ಸುಲಭವಲ್ಲ. ಅವರಿಗೆ ಭ್ರಷ್ಟಾಚಾರದ ಪಟ್ಟ ಕಟ್ಟಿ ಮೂಲೆಗೆ ತಳ್ಳಿದರೆ bjpಯವರಿಗೆ ಮುಂದಿನ ಹಂತದ ತಂತ್ರ ಕುತಂತ್ರಗಳು ಸಲೀಸಾಗುತ್ತವೆ. ಈ ಬಾರಿ ಅಧಿಕಾರಕ್ಕೆ ಬಂದ ಕೂಡಲೇ congress ಸರ್ಕಾರ 5 ಗ್ಯಾರಂಟಿಗಳನ್ನು ಅನುಷ್ಠಾನಗೊಳಿಸಿಬಿಟ್ಟಿತು. ಈ ಗ್ಯಾರಂಟಿಗಳು ತಲುಪುವುದು ಶೋಷಿತ ಸಮುದಾಯಗಳಿಗೆ ಎಂಬುದು ಎಲ್ಲರಿಗೂ ಗೊತ್ತಿರುವ ವಿಷಯವೇ. ಅದನ್ನು bjpಯಂತಹ ಪಕ್ಷಕ್ಕೆ ಅರಗಿಸಿಕೊಳ್ಳಲು ಸಾಧ್ಯವಿಲ್ಲ. ಈ ಗ್ಯಾರಂಟಿಗಳಿಂದ congressಗೆ ಲಾಭವಾಗುತ್ತದೆ ಎಂಬುದು ಅವರ ದೊಡ್ಡ ನಿರಾಶೆಗೆ ಕಾರಣ. siddaramaiahನವರು ಮುಖ್ಯಮಂತ್ರಿಯಾಗುವುದಕ್ಕೂ ಮೊದಲಿನಿಂದಲೂ ಈ ದೇಶದಲ್ಲಿ ಸಂಪತ್ತಿನ ಹಂಚಿಕೆಯಾಗಬೇಕು ಎಂದು ಪ್ರತಿಪಾದಿಸುತ್ತಾ ಬಂದಿದ್ದರು. ಸಮಾಜವಾದಿ ಸಿದ್ಧಾಂತವನ್ನು ಮೈಗೂಡಿಸಿಕೊಂಡು ಬಂದ siddaramaiah ಅವರಿಗೆ ಇದು ಸಹಜ ಹೇಳಿಕೆ. ಆದರೆ ಈಗಿನ ಕಾಲಘಟ್ಟದಲ್ಲಿ ಆಶಯಾತ್ಮಕವಾಗಿಯಾದರೂ ಇಂತಹ ಹೇಳಿಕೆ ನೀಡುವ ಧೈರ್ಯ ಯಾವ ದೊಡ್ಡ ರಾಜಕಾರಣಿಯಲ್ಲೂ ಇಲ್ಲ. ರಾಹುಲ್ ಗಾಂಧಿ ಅವರನ್ನು ಹೊರತುಪಡಿಸಿ siddaramaiah ಸರ್ಕಾರ ಜಾರಿಗೆ ತಂದಿರುವ ಗ್ಯಾರಂಟಿಗಳೆಲ್ಲವೂ ಸಂಪತ್ತಿನ ಹಂಚಿಕೆಯ ಒಂದು ಸಣ್ಣ ಪ್ರಯೋಗ ಅಷ್ಟೇ. ಇದನ್ನೇ ರಾಹುಲ್ ಗಾಂಧಿ ನ್ಯಾಯ್ ಎಂದು ಕರೆದಿರುವುದು. siddaramaiah ಎರಡನೇ ಬಾರಿ ಮುಖ್ಯಮಂತ್ರಿಯಾಗಿ 1 ವರ್ಷ 4 ತಿಂಗಳಷ್ಟೇ ಕಳೆದಿದೆ. ಈ ಅವಧಿಯ ನಂತರ ಚುನಾವಣಾ ರಾಜಕಾರಣದಿಂದ ಹೊರಹೋಗುವುದಾಗಿ ಅವರು ಈಗಾಗಲೇ ಘೋಷಿಸಿದ್ದಾರೆ. ಆದರೆ siddaramaiah ರಾಜಕೀಯವಾಗಿ ಕ್ರಿಯಾಶೀಲವಾಗಿಯೇ ಇರುತ್ತಾರೆ. ಅವರ ಆರೋಗ್ಯ ಚೆನ್ನಾಗಿ ಇರುವವರೆಗೆ, siddaramaiah ಕ್ರಿಯಾಶೀಲರಾಗಿ ಇರುವವರೆಗೆ ಕರ್ನಾಟಕದಲ್ಲಿ bjpಯ ಆಟಗಳು ನಡೆಯೋದಿಲ್ಲ.
ಮುಂದಿನ ವಿಧಾನಸಭೆ ಚುನಾವಣೆಯಲ್ಲೂ bjp ಸ್ವಂತ ಶಕ್ತಿಯಿಂದ ಅಧಿಕಾರಕ್ಕೆ ಬರುವುದು ಸಾಧ್ಯವಿಲ್ಲ. ಈ ಕಾರಣದಿಂದಲೇ siddaramaiah ಬಿಜೆಪಿಗೆ ಗಂಟಲಲ್ಲಿ ಸಿಕ್ಕಿಕೊಂಡ ಮುಳ್ಳು ಎನ್ನಬಹುದು. ನಿಮ್ಮ ಭಾನು NEWS channel ಅನ್ನು ಪ್ರೋತ್ಸಾಹಿಸಲು ಸಬ್ಸ್ಕ್ರೈಬ್ ಮಾಡಿ ಹಾಗೆ ಬೆಲ್ ಬಟನ್ ಒತ್ತಿ.